ಧರ್ಮಸ್ಥಳ ತಲೆಬುರುಡೆ ಕೇಸ್ಗೆ ಮತ್ತೊಂದು ರೋಚಕ ತಿರುವು. SIT ಮುಂದೆ ಎರಡನೇ ದೂರುದಾರ ಜಯಂತ್ ಹಾಜರಾಗಿದ್ದಾರೆ. ಧರ್ಮಸ್ಥಳ ಠಾಣೆಯಲ್ಲಿ ಕೇಸ್ ದಾಖಲಿಸುವಂತೆ ಅವರಿಗೆ ಸೂಚನೆಯನ್ನ ಕೊಡಲಾಗಿದೆ. ಎರಡನೇ ದೂರುದಾರ ಜಯಂತ್ SITಗೆ ಬಂದು ಹಾಜರಾಗಿದ್ದಾರೆ. SIT ಸೂಚನೆಯನ್ನ ಕೊಟ್ಟಿದೆ. ನಾನು ಯಾವುದೇ ಕ್ಷೇತ್ರದ ಮೇಲೆ ಆರೋಪ ಮಾಡ್ತಾ ಇಲ್ಲ ಅಂತ ಜಯಂತ್ ಹೇಳಿದ್ದಾರೆ. ಪೊಲೀಸ್ ಅಧಿಕಾರಿ ಮೇಲೆ ಆರೋಪಿಸ್ತಾ ಇದ್ದೇನೆ ಅಂತ ಎರಡನೇ ದೂರುದಾರ ಜಯಂತ್ ಹೇಳಿದ್ದಾರೆ. republic kannada ದಲ್ಲಿ ದೂರುದಾರ ಜಯಂತ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಇದೀಗ ಬೆಳ್ತಂಗಡಿಯ SIT ಕಚೇರಿಯಿಂದ ಧರ್ಮಸ್ಥಳ ಸ್ಟೇಷನ್ಗೆ ತೆರಳುತ್ತಾ ಇದ್ದಾರೆ ಜಯಂತ್. ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆಯಾಗಿರೋದ್ರಿಂದ ಅಲ್ಲೇ ಕೇಸ್ ಕೊಡಿ ಅಂತ SIT ಸೂಚನೆಯನ್ನ ಕೊಟ್ಟಿದೆಯಂತೆ. 15 ವರ್ಷಗಳ ಹಿಂದೆ ಇದ್ದಂತಹ ಠಾಣಾಧಿಕಾರಿಯ ಮೇಲೆ ಜಯಂತ್ ಆರೋಪ ಮಾಡ್ತಾ ಇದ್ದಾರೆ. ನಾನು ಯಾವುದೇ ಕ್ಷೇತ್ರದ ಮೇಲೆ ಆರೋಪ ಮಾಡ್ತಾ ಇಲ್ಲ, ವ್ಯಕ್ತಿಯ ಮೇಲೆ ಆರೋಪ ಮಾಡ್ತಾ ಇಲ್ಲ, ಪೊಲೀಸ್ ಅಧಿಕಾರಿಯ ಮೇಲೆ ಆರೋಪಿಸ್ತಾ ಇದ್ದೀನಿ. ಸುಮಾರು 15 ವರ್ಷದ ಬಾಲಕಿಯ ಶ ನೋಡಿದ್ದೆ ನಾನು, ಕಣ್ಣಾರೆ ಕಂಡಿದ್ದೇನೆ, ನನ್ನ ಜೊತೆ ಸಾಕ್ಷಿಗಳು ಇದ್ದಾರೆ, ತನಿಖೆ ವೇಳೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಜಯಂತ್ ಹೇಳಿದ್ದಾರೆ.
ದೂರುದಾರರಾದ ಜಯಂತ್ ಅವ್ರನ್ನ ಮಾತಾಡಿಸ್ತೇನೆ. ಜಯಂತ್ ಸರ್, ಈಗ ಶನಿವಾರ ಬಂದಿದ್ರಿ, ಸೋಮವಾರ ಬನ್ನಿ ಅಂತ ಹೇಳಿದ್ರು, 1 ಗಂಟೆಗಳ ಕಾಲ ಕೂರಿಸಿದ್ರು. ದೂರನ್ನ ಧರ್ಮಸ್ಥಳ ಠಾಣೆಗೆ ಕೊಡಿ ಅಂತ ಹೇಳಿದ್ದಾರೆ. ಒಪ್ಪಿಗೆ ಇದೆಯಾ, ಸಮ್ಮತಿ ಇದೆಯಾ? ಒಂದು ವೇಳೆ ಇತ್ತು ಅನ್ನೋದಾಯ್ತಂದ್ರೆ ಈ ಪೊಲೀಸ್ ಸಿಸ್ಟಮ್ ಮೇಲೆ ಮತ್ತೆ ನಂಬಿಕೆ ಇರುತ್ತಾ?
ಸರ್, ಇವಾಗ 1 ಗಂಟೆ ಕಾಯಿಸ್ರು. ನಾನು 1 ಗಂಟೆ ಅಲ್ಲ, ಈ ಒಂದು ವಿಷಯಕ್ಕೋಸ್ಕರ ಒಂದು ದಿನನೂ ಕಾಯ್ತೀನಿ, ಒಂದು ವಾರನೂ ಕಾಯ್ತೀನಿ ಸರ್. ನಾನು ಇದನ್ನೇ ಕಾಯ್ತಾ ಇದ್ದೆ. ಈ ಒಂದು ಟೈಮ್ಗೋಸ್ಕರ 2-3 ವರ್ಷದಿಂದ ಕಾಯ್ದೇವಲ್ಲ ಸರ್, 10-15 ವರ್ಷ ಕಾಯ್ದಿಲ್ಲ ಸರ್. ಇನ್ನೇ ಸರ್ 1 ಗಂಟೆ ಇಲ್ಲ, ಒಂದು ದಿನ 2 ದಿನ ಕಾಯ್ಲಿಕ್ಕೆ ಅವ್ರು ಹೇಳ್ದಂಗೆ ಅದಕ್ಕೆ ನಾನು ಮೊದಲೇ ಇವತ್ತು ಬನ್ನಿ ಅಂತ ಹೇಳಿದ್ರು. ತಿರುಗಿ ಇವತ್ತು ಬರುವಾಗ ಹೇಳಿದ್ರು, ಇಲ್ಲ ನೀವು ಬೆಳ್ತಂಗಡಿ ಠಾಣೆ ಕೊಡಿ ಅಂತ. ಇಲ್ಲ ನಂಬಿಕೆ ಇಲ್ಲ ಅಂತ ಓಪನ್ ಆಗಿ ಹೇಳಿದೆ, ನಂಬಿಕೆ ಇಲ್ಲ ಅಂತ ಹೇಳಿದೆ. ಅದಕ್ಕೆ SP ಅವರು ಬಂದ್ರು. SP ಅವರು ಮಾತಾಡಿಸ, SP ಅವ್ರಿಗೆ ಮಾತಾಡೋರು ಕೇಳಿದೆ, ತಕೊಳ್ತಾರಾ?
ಯಾರು ದಯಮಾವ್ರೆ ಬಂದ್ರ?
ಇಲ್ಲ ಇಲ್ಲ, ಇದು ಸೈಮನ್ ಅವರು ತಕೊಳ್ತಾರಾ? ತಕೊಳ್ಳೋದ್ರ ಮಾತ್ರ ಹೋಗ್ತೀನಿ ಅಂತ ಹೇಳಿ, ಇಲ್ಲ ಬೇಡ ಅಂತ ಹೇಳಿ, ಇಲ್ಲೇ ಬಿಟ್ಬಿಡ್ತೀನಿ ಅಂತ ಹೇಳಿದೀನಿ. ಎಲ್ಲ ಕೊಡಿ, ಅಲ್ಲಿ ತಗೊಳ್ಳೋ, ಅಲ್ಲಿಂದ ಇವಾಗ ನಮಗೆ ವರ್ಗಾವಣೆ ಮಾಡ್ತೀನಿ ಅಂತ ಹೇಳಿ. ಎಸ್, ಓಕೆ, ಸಂತೋಷವಾಗಿ ಅವ್ರು ಹೇಳಿದ ರೀತಿಯಲ್ಲಿ ನಾನು ಮುಂದುವರಿತಾ ಇದ್ದೀನಿ ಸರ್.
ಈಗ ಅಧಿಕೃತವಾಗಿ ಒಂದು ದೂರು 15 ವರ್ಷಗಳ ಹಿಂದೆ ನಡೆದಿರೋ ಘಟನೆ ವಿಚಾರವಾಗಿ ಮಾತಾಡ್ತೀರಾ?
ಹೌದು ಸರ್, ಹೌದು, ಪತ್ರನೂ ರೆಡಿ ಇದೆ.
ಪತ್ರ ರೆಡಿ ಇದೆ.
ನಾನು 2002-3 ಆಗಿರೋದು. ಅವತ್ತಿಂದ 2000ದಿಂದ ಆ ಏನು ಕಾಣೆಯಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 6 ಹೆಣ್ಣು ಮಕ್ಕಳು ಕಾಣೆಯಾಗಿದೆ, ಅದು ವರದಿ ತೆಗೆದ ವರದಿ ಸಮೇತ ಇದ್ದೀನಿ ಸರ್. ಅದು
ಈಗ ನಿಮ್ಮ ದೂರು ನೀಡಿರುವಂತಹ ವಿಚಾರದ ಬಗ್ಗೆ, ನೀವು ಸ್ಟೇಷನ್ಗೆ ಹಾಜರಾಗಿರುವಂತರ ಬಗ್ಗೆ ಒಂದಿಷ್ಟು ಅಂಶ ಸಂಶಯಗಳು ಅಂದ್ರೆ, ನಿಮಗೆ ಯಾವುದೋ ಒಂದು ತಂಡದ ಬೆಂಬಲ ಇರಬೇಕು, ನೀವು ದೇವಸ್ಥಾನದ ವಿರೋಧಿ ಇರಬೇಕು, ಪ್ರಭಾವಿ ಕುಟುಂಬದ ವಿರೋಧಿ ಇರಬೇಕು, ಅಥವಾ ಇದರಲ್ಲಿ ನೀವೇನೋ ಲಾಭ ಮಾಡ್ಕೊಳ್ಳೋದಿಕ್ ಬರ್ದಿರ್ಬೇಕು, ಇಂಥ ಅನೇಕ ಆಯಾಮಗಳನ್ನ ನೀವು ಕೇಳಿರ್ತೀರಾ. ಅಂತವ್ರಿಗೆ ಏನ್ ಹೇಳ್ತೀರಾ?
ಸರ್, ನಂತವರಿಗೆ ಏನ ಅವರ ಒಂದು ಮನೋಭಾವನೆ ಆ ತರ ಇದ್ದರೆ ನಾವು ಅದು ತಿದ್ದುಕೊಳ್ಳಿಕ್ಕೆ ಆಗಲ್ಲ. ನನ್ನ ಸತ್ಯ, ನಾನು ಮಾಡ್ತಾ ಇರೋ ಕೆಲಸ ನನ್ನ ಮನಸ್ಸಿಗೆ ಗೊತ್ತಾಯ್ತು ಸಾಕು, ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗ ಅವಶ್ಯಕತೆ ಇಲ್ಲ, ಅಷ್ಟೇ ತಾನೇ. ನಾನು ಅದನ್ನೇ ಆಗ್ರಹಿಸುವ. ನಾನು ಪಬ್ಲಿಸಿಟಿ ಮಾಡ್ಲಿಕ್ಕೆ ಬಂದಿಲ್ಲ, ದೊಡ್ಡ ಕಾರ್ ಬಂಗ್ಲೆ ಕಟ್ಟಲಿಕ್ಕೆ ಬಂದಿಲ್ಲ, ದೊಡ್ಡ ಮನೆ ಕಟ್ಟಿ ಕೂರ್ಲಿಕ್ಕೆ ಬಂದಿಲ್ಲ. ಮಾಡು ಕೆಲಸ ನಿಯತ್ತಾಗಿರ್ಬೇಕು ಅಂತ ಚಿಂತೆ ನಾನು ಮಾಡ್ತಾ ಇದ್ದೀನಿ ಸರ್.
ಕೊನೆ ಪ್ರಶ್ನೆ, ಆ ಸತ್ತು ಹೋದಂತ ಬಾಲಕಿ ನಿಮಗೆ ಪರಿಚಯಸ್ಥರಲ್ಲ, ನಿಮ್ಮ ಕುಟುಂಬದವರಲ್ಲ, ನಿಮಗೆ ಗೊತ್ತಿರುವವರ ಮಕ್ಕಳಲ್ಲ, ಆದ್ರೂ ಕೂಡ ಈಗ 15 ವರ್ಷಗಳ ನಂತರ ಜಯಂತ್ ಅವರು ಮತ್ತೆ ಪ್ರತ್ಯಕ್ಷ ಆಗ್ತಾರೆ, ಈ ವಿಚಾರವಾಗಿ ದೂರು ಕೊಡ್ತಾರೆ ಅಂದಾಗ ಅವರ ಉದ್ದೇಶ ಏನಿರುವಂತದ್ದು ಸರ್?
ಯಾರ್ದು? ಜಯಂತ್ರದ? ಜಯಂತ್ ಒಬ್ಬ ಸಾಮಾಜಿಕ ಹೋರಾಟಗಾರ. ಇದೊಂದಲ್ಲ, ನೂರಾರು ಕೆಲಸ ಕಾರ್ಯಗಳು ಮಾಡಿದ್ದೀನಿ ನಾನು. ಯಾವ್ದು ಪಬ್ಲಿಸಿಗೆ ಯಾವ್ದು ಮೀಡಿಯಾ ತಂದು ಕೊಟ್ಟಿಲ್ಲ, ತಂದು ಹೇಳುವನಲ್ಲ. ನನ್ನ ಸೇವೆ ನಾನು ಮಾಡ್ತೀನಿ. ಅದೆಷ್ಟು ಹಳೇದಿರ್ಲಿ, ಎಷ್ಟು ಹೊಸದಿರ್ಲಿ.
ಈಗ ಏನು ಉದ್ದೇಶ ಸರ್ ಜಯಂತ್ ಅವ್ರದ್ದು?
ಯಾವುದು ನಾನು ಹೇಳ್ದಲ್ಲ, ನನ್ನ ಮನಸ್ಸಿಗೆ ತೃಪ್ತಿ ಇರಬೇಕು, ಅದು ನನ್ನ ಉದ್ದೇಶ.
ನಿಮ್ಮ
ಪಬ್ಲಿಸಿಟಿ ಮಾಡ್ಲಿಕ್ಕೆ ಅಲ್ಲ. ನೋಡಿ, ತಗೊಂಡಿರೋದು 2001ರಲ್ಲಿ ಒಂದು ಠಾಣೆಯಾಗಿದೆ, ಯಾವುದೋ ಠಾಣೆಯಲ್ಲಿ ನೋಡಿದಿರಾ ಯಾವ ಇಸವೆ ಅಂತ? ಇದು ತೆಗೆದಿಟ್ಟಿದ್ದೀನಿ. ಇದು ತೆಗೆದಿರೋದು ಯಾವತ್ತು ಗೊತ್ತಾ? 14/4/2024ರಂದು. ಪ್ರತಿಯೊಂದು ದಾಖಲೆ ಸಮೇತ ಇಟ್ರು ಸರ್.
ಮಹಿಳೆಯರದೇ ಅಷ್ಟೇ
ಅಂದ್ರೆ ಮಹಿಳೆ ಅಂತಲ್ಲ, ಯಾವುದೇ ಒಂದು ಬೇಕಿತ್ತು, ಮಹಿಳೆದು ಎಲ್ಲ ಇದೆ ಸರ್. ಎಲ್ಲ ಪತ್ರವನ್ನು ಹಿಡ್ಕೊಂಡೆ ನಾನು ಹೊರಟರು ಸರ್. ಸುಮ್ಮನೆ ನಾನು ಯಾರೋ ಹೇಳಿದ್ರು ಯಾರೋ ಕೇಳಿಸಿ ಆ ವಿಷಯಕ್ಕೆ ಹೋದವನಲ್ಲ ನಾನು, ಹೋಗುದೂ ಇಲ್ಲ. ಹೇಳಿ ಸರ್.
ಆಗಿತ್ತು ಜಯಂತರ ಮಾತು. ಒಂದು, ಒಬ್ಬ ಅಧಿಕಾರಿಯೇ ಬಾಲಕಿಯ ಶವವನ್ನ ಹೂತು ಹಾಕೋದಕ್ಕೆ ಸಹಾಯ ಮಾಡಿದಂತ ಪ್ರಕರಣದಲ್ಲಿ ಅಧಿಕಾರಿಯ ವಿರುದ್ಧ ಅದೇ ಠಾಣೆಯಲ್ಲಿ ದೂರು ಕೊಟ್ಟಾಗ ಯಾರು ತೆಗೆದುಕೊಳ್ಳಲಿಲ್ಲ. ಆ ಕಾರಣದಿಂದ ಒಂದು ವಿಶೇಷ ತನಿಖಾ ತಂಡ ರಚನೆ ಆಗಬೇಕಿತ್ತು. ಆ ತಂಡದ ಮೇಲೆ ನಂಬಿಕೆ ಇರೋದ್ರಿಂದ ಈಗ SP ರವರ ಮಾತಿಗೆ ಗೌರವವನ್ನು ಕೊಟ್ಟು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡೋದಕ್ಕೆ ಹೋಗ್ತಾ ಇದ್ದೇನೆ. ಇದರಲ್ಲಿ ನನ್ನ ಯಾವುದೇ ದುರುದ್ದೇಶವಿಲ್ಲ. ಯಾವುದೇ ಹೆಣ್ಣು ಮಕ್ಕಳಿಗಾದ್ರೂ ಆಗಿರುವಂತಹ ಅನ್ಯಾಯಕ್ಕೆ ಒಂದು ಉತ್ತರ ಸಿಗಬೇಕು, ಆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ನೋಡಬೇಕು ಧರ್ಮಸ್ಥಳ ಠಾಣೆಯಲ್ಲಿ ಇವರು ದೂರು ಕೊಟ್ಟ ನಂತರ SIT ಇದನ್ನ ಯಾವ ರೀತಿ ಪರಿಗಣಿಸುತ್ತೆ ಅಂತ. ಕ್ಯಾಮರಾ ಪರ್ಸನ್ ವಿನಯ್, ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅಭಿಷೇಕ್ ಬಿವಿ, republic Kannada, Dharmasthala.
Dharmasthala ತಲೆಬುರುಡೆ ಕೇಸ್ಗೆ ಮತ್ತೊಂದು ರೋಚಕ ತಿರುವು. SIT ಮುಂದೆ ಎರಡನೇ ದೂರುದಾರ ಜಯಂತ್ ಹಾಜರಾಗಿದ್ದಾರೆ. ಧರ್ಮಸ್ಥಳ ಠಾಣೆಯಲ್ಲಿ ಕೇಸ್ ದಾಖಲಿಸುವಂತೆ ಅವರಿಗೆ ಸೂಚನೆಯನ್ನ ಕೊಡಲಾಗಿದೆ. ಎರಡನೇ ದೂರುದಾರ ಜಯಂತ್ SITಗೆ ಬಂದು ಹಾಜರಾಗಿದ್ದಾರೆ. SIT ಸೂಚನೆಯನ್ನ ಕೊಟ್ಟಿದೆ. ನಾನು ಯಾವುದೇ ಕ್ಷೇತ್ರದ ಮೇಲೆ ಆರೋಪ ಮಾಡ್ತಾ ಇಲ್ಲ ಅಂತ ಜಯಂತ್ ಹೇಳಿದ್ದಾರೆ. ಪೊಲೀಸ್ ಅಧಿಕಾರಿ ಮೇಲೆ ಆರೋಪಿಸ್ತಾ ಇದ್ದೇನೆ ಅಂತ ಎರಡನೇ ದೂರುದಾರ ಜಯಂತ್ ಹೇಳಿದ್ದಾರೆ. republic ಕನ್ನಡದಲ್ಲಿ ದೂರುದಾರ ಜಯಂತ್ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಇದೀಗ ಬೆಳ್ತಂಗಡಿಯ SIT ಕಚೇರಿಯಿಂದ ಧರ್ಮಸ್ಥಳ ಸ್ಟೇಷನ್ಗೆ ತೆರಳುತ್ತಾ ಇದ್ದಾರೆ ಜಯಂತ್. ಧರ್ಮಸ್ಥಳ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವ ಘಟನೆಯಾಗಿರೋದ್ರಿಂದ ಅಲ್ಲೇ ಕೇಸ್ ಕೊಡಿ ಅಂತ SIT ಸೂಚನೆಯನ್ನು ಕೊಟ್ಟಿದೆಯಂತೆ. 15 ವರ್ಷಗಳ ಹಿಂದೆ ಇದ್ದಂತಹ ಠಾಣಾಧಿಕಾರಿಯ ಮೇಲೆ ಜಯಂತ್ ಆರೋಪ ಮಾಡ್ತಾ ಇದ್ದಾರೆ. ನಾನು ಯಾವುದೇ ಕ್ಷೇತ್ರದ ಮೇಲೆ ಆರೋಪ ಮಾಡ್ತಾ ಇಲ್ಲ, ವ್ಯಕ್ತಿಯ ಮೇಲೆ ಆರೋಪ ಮಾಡ್ತಾ ಇಲ್ಲ, ಪೊಲೀಸ್ ಅಧಿಕಾರಿಯ ಮೇಲೆ ಆರೋಪಿಸ್ತಾ ಇದ್ದೀನಿ. ಸುಮಾರು 15 ವರ್ಷದ ಬಾಲಕಿಯ ಶ ನೋಡಿದ್ದೆ ನಾನು, ಕಣ್ಣಾರೆ ಕಂಡಿದ್ದೇನೆ, ನನ್ನ ಜೊತೆ ಸಾಕ್ಷಿಗಳು ಇದ್ದಾರೆ, ತನಿಖೆ ವೇಳೆ ನಾನು ಅವರನ್ನ ಕರ್ಕೊಂಡು ಬರ್ತೀನಿ ಅಂತ ಜಯಂತ್ ಹೇಳಿದ್ದಾರೆ.
ದೂರುದಾರರಾದ ಜಯಂತ್ ಅವ್ರನ್ನ ಮಾತಾಡಿಸ್ತೇನೆ. ಜಯಂತ್ ಸರ್, ಈಗ ಶನಿವಾರ ಬಂದಿದ್ರಿ, ಸೋಮವಾರ ಬನ್ನಿ ಅಂತ ಹೇಳಿದ್ರು, 1 ಗಂಟೆಗಳ ಕಾಲ ಕೂರಿಸಿದ್ರು. ದೂರನ್ನ ಧರ್ಮಸ್ಥಳ ಠಾಣೆಗೆ ಕೊಡಿ ಅಂತ ಹೇಳಿದ್ದಾರೆ. ಒಪ್ಪಿಗೆ ಇದೆಯಾ, ಸಮ್ಮತಿ ಇದೆಯಾ? ಒಂದು ವೇಳೆ ಇತ್ತು ಅನ್ನೋದಾಯ್ತು ಅಂದ್ರೆ ಈ ಪೊಲೀಸ್ ಸಿಸ್ಟಮ್ ಅಲ್ಲಿ ಮತ್ತೆ ನಂಬಿಕೆ ಇರುತ್ತಾ?
ಸರ್, ಇವಾಗ 1 ಗಂಟೆ ಕಾಯಿಸ್ರು. ನಾನು 1 ಗಂಟೆ ಅಲ್ಲ, ಈ ಒಂದು ವಿಷಯಕ್ಕೋಸ್ಕರ ಒಂದು ದಿನನೂ ಕಾಯ್ತೀನಿ, ಒಂದು ವಾರನೂ ಕಾಯ್ತೀನಿ ಸರ್. ನಾನು ಇದನ್ನೇ ಕಾಯ್ತಾ ಇದ್ದೆ. ಈ ಒಂದು ಟೈಮ್ಗೋಸ್ಕರ 2-3 ವರ್ಷದಿಂದ ಕಾಯ್ದೇವಲ್ಲ ಸರ್, 10-15 ವರ್ಷ ಕಾಯ್ದಿಲ್ಲ ಸರ್. ಇಲ್ಲೇ ಸರ್ 1 ಗಂಟೆ ಇಲ್ಲ, ಒಂದು ದಿನ 2 ದಿನ ಕಾಯ್ಲಿಕ್ಕೆ ಅವ್ರು ಹೇಳ್ದಂಗೆ. ಅದಕ್ಕೆ ನಾನು ಮೊದಲೇ ಇವತ್ತು ಬನ್ನಿ ಅಂತ ಹೇಳಿದ್ರು. ತಿರುಗಿ ಇವತ್ತು ಬರುವಾಗ ಹೇಳಿದ್ರು, ಇಲ್ಲ ನೀವು ಬೆಳ್ತಂಗಡಿ ಠಾಣೆ ಕೊಡಿ ಅಂತ. ಇಲ್ಲ ನಂಬಿಕೆ ಇಲ್ಲ ಅಂತ ಓಪನ್ ಆಗಿ ಹೇಳಿದೆ, ನಂಬಿಕೆ ಇಲ್ಲ ಅಂತ ಹೇಳಿದೆ. ಅದಕ್ಕೆ SP ಅವರು ಬಂದ್ರು. SP ಅವರು ಮಾತಾಡಿಸು, SP ಅವ್ರಿಗೆ ಮಾತ್ರ ಅವ್ರಿಗೆ ಕೇಳಿದೆ, ತಕೊಳ್ತಾರಾ?
ಯಾರು ದಯಮಾರೆ ಬಂದ್ರ?
ಇಲ್ಲ ಇಲ್ಲ, ಇದು ಸೈಮನ್ ಅವರು ತಕೊಳ್ತಾರಾ? ತಕೊಳ್ಳೋದ್ರ ಮಾತ್ರ ಹೋಗ್ತೀನಿ ಅಂತ ಹೇಳಿ, ಇಲ್ಲ ಬೇಡ ಅಂತ ಹೇಳಿದೆ, ಇಲ್ಲೇ ಬಿಟ್ಬಿಡ್ತೀನಿ ಅಂತ ಹೇಳಿದೀನಿ. ಎಲ್ಲ ಕೊಡಿ, ಅಲ್ಲಿ ತಗೊಳ್ಳೋ, ಅಲ್ಲಿಂದ ಇವಾಗ ನಮಗೆ ವರ್ಗಾವಣೆ ಮಾಡ್ತೀನಿ ಅಂತ ಹೇಳಿ. ಎಸ್, ಓಕೆ, ಸಂತೋಷವಾಗಿ ಅವ್ರು ಹೇಳಿದ ರೀತಿಯಲ್ಲಿ ನಾನು ಮುಂದುವರಿತಾ ಇದ್ದೀನಿ ಸರ್.
ಈಗ ಅಧಿಕೃತವಾಗಿ ಒಂದು ದೂರು 15 ವರ್ಷಗಳ ಹಿಂದೆ ನಡೆದಿರೋ ಘಟನೆ ವಿಚಾರವಾಗಿ ಮಾತಾಡ್ತೀರಾ?
ಹೌದು ಸರ್, ಹೌದು, ಪತ್ರನೂ ರೆಡಿ ಇದೆ.
ಪತ್ರ ರೆಡಿ ಇದೆ.
ನಾನು 2002-3 ಆಗಿರೋದು. ಅವತ್ತಿಂದ 2000ದಿಂದ ಆ ಏನು ಕಾಣೆಯಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಹೆಣ್ಣು ಮಕ್ಕಳು ಕಾಣೆಯಾಗಿದೆ, ಅದು ವರದಿ ತೆಗೆದ ವರದಿ ಸಮೇತ ಇದ್ದೀನಿ ಸರ್. ಅದು
ಈಗ ನಿಮ್ಮ ದೂರು ನೀಡಿರುವಂತಹ ವಿಚಾರದ ಬಗ್ಗೆ, ನೀವು ಸ್ಟೇಷನ್ಗೆ ಹಾಜರಾಗಿರುವಂತರ ಬಗ್ಗೆ ಒಂದಿಷ್ಟು ಅಂಶ ಸಂಶಯಗಳು ಅಂದ್ರೆ ನಿಮಗೆ ಯಾವುದೋ ಒಂದು ತಂಡದ ಬೆಂಬಲ ಇರಬೇಕು, ನೀವು ದೇವಸ್ಥಾನದ ವಿರೋಧಿ ಇರಬೇಕು, ಪ್ರಭಾವಿ ಕುಟುಂಬದ ವಿರೋಧಿ ಇರಬೇಕು, ಅಥವಾ ಇದರಲ್ಲಿ ನೀವೇನೋ ಲಾಭ ಮಾಡ್ಕೊಳ್ಳೋದಿಕ್ ಬರ್ದಿರ್ಬೇಕು, ಇಂಥ ಅನೇಕ ಆಯಾಮಗಳನ್ನ ನೀವು ಕೇಳಿರ್ತೀರಾ. ಅಂತವ್ರಿಗೆ ಏನ್ ಹೇಳ್ತೀರಾ?
ಸರ್? ನಂತವರಿಗೆ ಏನ ಅವರ ಒಂದು ಮನೋಭಾವನೆ ಆ ತರ ಇದ್ದರೆ ನಾವು ಅದು ತಿದ್ದುಕೊಳ್ಳಿಕ್ಕೆ ಆಗಲ್ಲ. ನನ್ನ ಸತ್ಯ, ನಾನು ಮಾಡ್ತಾ ಇರೋ ಕೆಲಸ ನನ್ನ ಮನಸ್ಸಿಗೆ ಗೊತ್ತಾಯ್ತು ಸಾಕು, ಹೊರಗಿನ ಪ್ರಪಂಚಕ್ಕೆ ಗೊತ್ತಾಗ ಅವಶ್ಯಕತೆ ಇಲ್ಲ, ಅಷ್ಟೇ ತಾನೇ. ನಾನು ಅದನ್ನೇ ಆಗ್ರಹಿಸುವ. ನಾನು ಪಬ್ಲಿಸಿಟಿ ಮಾಡ್ಲಿಕ್ಕೆ ಬಂದಿಲ್ಲ, ದೊಡ್ಡ ಕಾರ್ತಿಕ ಬಂಗ್ಲೆ ಕಟ್ಟಲಿಕ್ಕೆ ಬಂದಿಲ್ಲ, ದೊಡ್ಡ ಮನೆ ಕಟ್ಟಿ ಕೂರ್ಲಿಕ್ಕೆ ಬಂದಿಲ್ಲ. ಮಾಡು ಕೆಲಸ ನಿಯತ್ತಾಗಿರ್ಬೇಕು ಅಂತ ಚಿಂತೆ ನಾನು ಮಾಡ್ತಾ ಇದ್ದೀನಿ ಸರ್.
ಕೊನೆ ಪ್ರಶ್ನೆ, ಆ ಸತ್ತು ಹೋದಂತ ಬಾಲಕಿ ನಿಮಗೆ ಪರಿಚಯಸ್ಥರಲ್ಲ, ನಿಮ್ಮ ಕುಟುಂಬದವರಲ್ಲ, ನಿಮಗೆ ಗೊತ್ತಿರುವವರ ಮಕ್ಕಳಲ್ಲ, ಆದ್ರೂ ಕೂಡ ಈಗ 15 ವರ್ಷಗಳ ನಂತರ ಜಯಂತ್ ಅವರು ಮತ್ತೆ ಪ್ರತ್ಯಕ್ಷ ಆಗ್ತಾರೆ, ಈ ವಿಚಾರವಾಗಿ ದೂರು ಕೊಡ್ತಾರೆ ಅಂದಾಗ ಅವರ ಉದ್ದೇಶ ಏನಿರುವಂತದ್ದು ಸರ್?
ಯಾರ್ದು? ಜಯಂತ್ರದ? ಜಯಂತ್ ಒಬ್ಬ ಸಾಮಾಜಿಕ ಹೋರಾಟಗಾರ. ಇದೊಂದಲ್ಲ, ನೂರಾರು ಕೆಲಸ ಕಾರ್ಯಗಳು ಮಾಡಿದ್ದೀನಿ ನಾನು. ಯಾವುದು ಪಬ್ಲಿಸಿಗೆ ಯಾವುದು ಮೀಡಿಯಾ ತಂದು ಕೊಟ್ಟಿಲ್ಲ, ತಂದು ಹೇಳುವನಲ್ಲ. ನನ್ನ ಸೇವೆ ನಾನು ಮಾಡ್ತೀನಿ. ಅದೆಷ್ಟು ಹಳೇದಿರ್ಲಿ, ಎಷ್ಟು ಹೊಸದಿರ್ಲಿ.
ಏನ್ ಉದ್ದೇಶ ಸರ್ ಜಯಂತ್ ಅವ್ರದ್ದು?
ಯಾವುದು ನಾನು ಹೇಳ್ದಲ್ಲ, ನನ್ನ ಮನಸ್ಸಿಗೆ ತೃಪ್ತಿ ಇರಬೇಕು, ಅದು ನನ್ನ ಉದ್ದೇಶ.
ನಿಮ್ಮ
ಪಬ್ಲಿಸಿಟಿ ಮಾಡ್ಲಿಕ್ಕೆ ಅಲ್ಲ. ನೋಡಿ, ತಗೊಂಡಿರೋದು 2001ರಲ್ಲಿ ಒಂದು ಕಾಣೆಯಾಗಿದೆ ಯಾವುದೋ ಠಾಣೆಯಲ್ಲಿ. ನೋಡಿದಿರಾ ಯಾವ ಇಸವೆ ಅಂತ? ಇದು ತೆಗೆದಿಟ್ಟಿದ್ದೀನಿ. ಇದು ತೆಗೆದಿರೋದು ಯಾವತ್ತು ಗೊತ್ತಾ? 14/4/2024ರಂದು. ಪ್ರತಿಯೊಂದು ದಾಖಲೆ ಸಮೇತ ಇಟ್ರು ಸರ್.
ಮಹಿಳೆಯರದೇ ಅಷ್ಟೇ
ಅಂದ್ರೆ ಮಳೆ ಅಂತಲ್ಲ, ಯಾವುದೇ ಒಂದು ಬೇಕಿತ್ತು, ಮಹಿಳೆದು ಎಲ್ಲ ಇದೆ ಸರ್. ಎಲ್ಲ ಪತ್ರವನ್ನು ಹಿಡ್ಕೊಂಡೆ ನಾನು ಹೊರಟರು ಸರ್. ಸುಮ್ಮನೆ ನಾನು ಯಾರೋ ಹೇಳಿದ್ರು ಯಾರೋ ಕೇಳಿಸಿ ಆ ವಿಷಯಕ್ಕೆ ಹೋದವನಲ್ಲ ನಾನು, ಹೋಗುದೂ ಇಲ್ಲ. ಹೇಳಿ ಸರ್.
ಆಗಿತ್ತು.
ಜಯಂತರ ಮಾತು, ಒಬ್ಬ ಅಧಿಕಾರಿಯೇ ಬಾಲಕಿಯ ಶವವನ್ನ ಹೂತು ಹಾಕೋದಕ್ಕೆ ಸಹಾಯ ಮಾಡಿದಂತ ಪ್ರಕರಣದಲ್ಲಿ ಅಧಿಕಾರಿಯ ವಿರುದ್ಧ ಅದೇ ಠಾಣೆಯಲ್ಲಿ ದೂರು ಕೊಟ್ಟಾಗ ಯಾರು ತೆಗೆದುಕೊಳ್ಳಲಿಲ್ಲ. ಆ ಕಾರಣದಿಂದ ಒಂದು ವಿಶೇಷ ತನಿಖಾ ತಂಡ ರಚನೆ ಆಗಬೇಕಿತ್ತು. ಆ ತಂಡದ ಮೇಲೆ ನಂಬಿಕೆ ಇರೋದ್ರಿಂದ ಈಗ SP ರವರ ಮಾತಿಗೆ ಗೌರವವನ್ನು ಕೊಟ್ಟು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು ಮಾಡೋದಕ್ಕೆ ಹೋಗ್ತಾ ಇದ್ದೇನೆ. ಇದರಲ್ಲಿ ನನ್ನ ಯಾವುದೇ ದುರುದ್ದೇಶವಿಲ್ಲ. ಯಾವುದೇ ಹೆಣ್ಣು ಮಕ್ಕಳಿಗಾದ್ರೂ ಆಗಿರುವಂತಹ ಅನ್ಯಾಯಕ್ಕೆ ಒಂದು ಉತ್ತರ ಸಿಗಬೇಕು, ಆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ನೋಡಬೇಕು ಧರ್ಮಸ್ಥಳ ಠಾಣೆಯಲ್ಲಿ ಇವರು ದೂರು ಕೊಟ್ಟ ನಂತರ SIT ಇದನ್ನ ಯಾವ ರೀತಿ ಪರಿಗಣಿಸುತ್ತೆ ಅಂತ. ಕ್ಯಾಮರಾ ಪರ್ಸನ್ ವಿನಯ್, ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅಭಿಷೇಕ್ ಬಿವಿ, republic kannada, Dharmasthala.